Harikathamritasarada ಉದಾತ್ತ ಅನುದಾತ್ತ ಸಂಧಿಯಲ್ಲಿ ಒಂಬತ್ತನೇ ಸಂಧಿಯಲ್ಲಿ ತಮಗೆ ಪ್ರಶ್ನೆಗೆ ಉತ್ತರವನ್ನು ಹೇಳಲಿಕ್ಕಾಗಿ ಬಂದಿದ್ದಾರೆ. ತಮ್ಮ ಹೆಸರಮ್ಮ ಜೋರಾಗಿ ಹೇಳಬೇಕು.
ಹರೇ ಶ್ರೀನಿವಾಸ. ನನ್ನ ಹೆಸರು ಉಮಾ ರಘೋತ್ತಮನ್ ಅಂತ.
ಹಾಂ ಹಾಂ
ಇಟ್ಟಮಡು, ಬೆಂಗಳೂರು ಇಟ್ಟಮಡುವನಲ್ಲಿಂದ ರಾಯರ ಮಠದ ಹತ್ರ ಇದ್ದೀನಿ ನಾನು.
ಹಾಂ ಬಂದು ಓಕೆ ಓಕೆ ಹಾಂ
ನಿನ್ನೆ ಸೋಂದಾಗ ಹೋಗಿ ಇವತ್ತು ವಾದಿರಾಜರ ದರ್ಶನ ಮಾಡಿಕೊಂಡು ಇವತ್ತು ಜಗನ್ನಾಥದಾಸರ ಹರಿಕಥಾಂಸರ ಉತ್ತರ ಹೇಳೋಕ್ಕೆ ಸಿದ್ಧವಾಗಿ ಸಿದ್ಧವಾಗಿ ಬಂದೆ.
ಓಹೋ ಹೋ ಹೋ ಹಾಂ ಬಂದಿದ್ದೀರಿ, ಸೌಭಾಗ್ಯ. ಅಂದ ಅಷ್ಟೇ ಅಲ್ಲ, ನಿಮಗೂ ಮತ್ತು ಇಲ್ಲಿ ಬಂದ ಎಲ್ರಿಗೂ ಕೂಡ ಮಂಗಳವಾಗಲಿ, ವಾದಿರಾಜರು ಅನುಗ್ರಹ ಮಾಡಲಿ ಅಂತ ಕೇಳ್ಕೊಂಬಿಡಿ.
ವಾದಿರಾಜರ ಅನುಗ್ರಹ ಅನುಗ್ರಹ ಆಗಲಿ ಅಂತ. ಆಯಿತು.
ದೊಡ್ಡವರು ತಾವು.
ಇಲ್ಲ,
ಓಕೆ
ವಾದಿರಾಜರ ಪ್ರಸಾದ ತಂದಿದ್ರೆ ನಮಗೆಲ್ಲ ಕೊಟ್ಟು ಹೋಗ್ಬೋದು ಆಮೇಲೆ.
ಆಯಿತು
ಹಾಂ.
Okay okay. ಹಲ್ಲಣದೊಳಗೆ ನಿಲ್ಲದು ಕುದುರೆ, ಬೆಲ್ಲ ಕಡಲೆ ಮೆಲ್ವಾ ಕುದುರೆ. ಹಲ್ಲಣದೊಳಗೆ ನಿಲ್ಲದು ಕುದುರೆ, ಬೆಲ್ಲ ಕಡಲೆ ಮೆಲ್ವಾ ಕುದುರೆ. ಹುಲ್ಲನಾಭನಿಗೆ ಒಲಿದ ಕುದುರೆ, ಹುಲ್ಲನಾಭನಿಗೆ ಒಲಿದ ಕುದುರೆ, ಹುಲ್ಲನಾಭನಿಗೆ ಒಲಿದ ಕುದುರೆ, ಚೆಲ್ವಾ ಹಯವದನ ಕುದುರೆ, ಚೆಲ್ವಾ ಹಯವದನ ಕುದುರೆ, ಕುದುರೆ ಬಂದಿದೆ, ಚೆಲ್ವ ಕುದುರೆ ಬಂದಿದೆ. ವಾ ಸೌದೆ ಕ್ಷೇತ್ರದಿಂದ ತಾವು ಬಂದಿದ್ದೀರಿ, ಅದರಿಂದ ಒಂದು ಸಮರ್ಪಣೆ ವಾದಿರಾಜರಿಗೆ. ನಾವು ನಿಮ್ಮ ಪ್ರಶ್ನೆಗೆ ಉತ್ತರವನ್ನು ನೋಡೋಣ. ಹ್ಞೂ ಮೊದಲನೇ ಓ ಸಿದ್ಧವಾಗಿದ್ದೀರಿ, ಕಾತುರದಿಂದ ಇದ್ದೀರಿ.
ಆಯಿತು, ಸಿದ್ಧವಾಗಿದ್ದೀನಿ. ಹೌದು.
ಓಕೆ, ಈಗ ನಿಮಗೆ ಮೊದಲನೇ ಪ್ರಶ್ನೆ ಅಮ್ಮ, ವಿಶೇಷವಾದ ಜ್ಞಾನವು ಯಾರಲ್ಲಿ ಇರಬೇಕು? ವಿಶೇಷವಾದ ಜ್ಞಾನವು ಯಾರಲ್ಲಿ ಇರಬೇಕು?
ವಿಶೇಷವಾದ ಜ್ಞಾನ ಈಶನಲ್ಲಿ ಇರಬೇಕು.
ಇನ್ನೊಂದು ಸ್ವಲ್ಪ ಜೋರಾಗಿ ಹೇಳಬೇಕು ತಾವು.
ವಿಶೇಷವಾದ ಜ್ಞಾನವು ಈಶನಲ್ಲಿ ಇರಬೇಕು, ಪರಮಾತ್ಮನಲ್ಲಿ ಈಶನಲ್ಲಿ.
ಹ್ಮ್ ಸರಿಯಾದ ಉತ್ತರ, ಪರಮಾತ್ಮನಲ್ಲಿ ಇರಬೇಕು, ಈಶನಲ್ಲಿ ಇರಬೇಕು, ಸರಿಯಾದ ಉತ್ತರ. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಹಾ ವಿಶೇಷವಾದ ಜ್ಞಾನ, ಬಾಕಿ ಜ್ಞಾನ ಇರಲಿ ಬಿಡಲಿ, ಹಾಗೆ ಒಂದು ನಡ್ಕೊಂಡು ಹೋಗುತ್ತಲ್ವಾ, ಪರಮಾತ್ಮನಲ್ಲಿ ಜ್ಞಾನ ಇರಬೇಕು, ಒಳ್ಳೆಯದು.
ಹೌದು ಹೌದು.
ಹ್ಮ್ ಈಗ ಎರಡನೇ ಪ್ರಶ್ನೆ ತಮಗೆ, ಕಾಲಿಕ ಕರ್ಮಗಳ ಅಂತರ್ಗತ ಕಾಲಿಕ ಕರ್ಮಗಳ ಅಂತರ್ಗತ ಭಗವದ್ ರೂಪವು ಯಾವುದು?
ಹಯವದನ ಭಗವದ್ ರೂಪ.
ನೋಡ್ರಿ, ನಿಮಗೆ ಅದೇ ಬಂದ್ಬಿಡ್ತು ಅಲ್ವಾ?
ನೋಡಿ,
ಹಯವದನನ ಅನುಗ್ರಹ. ಹರೇ ಶ್ರೀನಿವಾಸ, ಸರಿಯಾದ ಉತ್ತರ ಹಯವದನ ದೇವರು.
ವಾದಿರಾಜರ ಅನುಗ್ರಹ ಇಲ್ಲ.
ವಾದಿರಾಜರ ಅನುಗ್ರಹ ನಿಮಗೆ ಬಂದ್ಬಿಟ್ಟಿದೆ ಸಂಪೂರ್ಣವಾಗಿ. ಆ ಒಳ್ಳೇದು. ಆ ಅದನ್ನೇ ನೋಡ್ರಿ, ದರ್ಶನ ಮಾಡ್ಕೊಂಡ್ ಬಂದೀರಿ, ಹಾ ಪ್ರಸಾದ ತಂದೀರಿ. ಆ ಕುದುರೆ ಏನಂದ್ರೆ ಹಯವದನ ದೇವರು ಅಲ್ಲಿ ಏನಂದ್ರೆ ವಿಶೇಷವಾಗಿ ಅಲ್ಲಿ ಎಷ್ಟು ಬೃಂದಾವನ ಇದೆ
ವಾದಿರಾಜರು
ವಾದಿರಾಜರದು? ಬೃಂದಾವನ ಇದೆ ಅಲ್ಲಿ. ಅಲ್ಲಿ ಎಷ್ಟಿದೆ?
ವಾದಿರಾಜರದು ಒಂದು ಐದು ಬೃಂದಾವನ, ಪಂಚ ಬೃಂದಾವನ ಅಂತ ಅಲ್ಲಿ ಮುಖ್ಯವಾದ ಹೆಸರೇ ಅಲ್ಲಿ ಪಂಚ ಬೃಂದಾವನ.
ಹಾ ಪಂಚ ಬೃಂದಾವನ ಇದೆ ಅಲ್ವಾ, ವಿಶೇಷ ಹಾ ಅಂತ ಇದೆ.
ಮಧ್ಯಮ ಬೃಂದಾವನದಲ್ಲಿ ವಾದಿರಾಜರು ಸಶರೀರ
ಹೌದೌದು, ಆ, ಸನ್ನಿಧಾನ.
ಈ ಥರ ಆಗಿದ್ದಾರೆ.
ಇರುವಾಗ ಇದ್ದಾರೆ.
ಹೌದೌದೌದು. ಹಾಂ, ತುಂಬ ಚೆನ್ನಾಗಿದೆ ಅಮ್ಮ. ಒಳ್ಳೆ ಒಳ್ಳೆ ಕ್ಷೇತ್ರಕ್ಕೆ ಹೋಗಿ ಬಂದ್ರಿ. ನಿನ್ನೆ ಅವ್ರದ್ದೇ ಆರಾಧನೆಗಳಿತ್ತು. ಹಾಂ, ಅದರಿಂದ ಇನ್ನು ಮುಂದಿನ ಪ್ರಶ್ನೆಗೆ ಹೋಗ್ತೀನಿ. ಪೇಶಸ್ಕಾರವೆಂದರೆ ಏನು? ಪೇಶಸ್ಕಾರ.
ಪೇಶಸ್ಕಾರ ಎಂದರೆ
ಹ್ಞೂ
ಕೀಟ,
ಹೌದಾ, ಅದೊಂದು ಹುಳು. ಬಟ್ ಏನಂತಾರೆ ಅದಕ್ಕೆ?
ಕಣಜ, ಕಣಜ ಹುಳ, ಕಣಜದ ಹುಳ,
ಕಣಜದ ಹುಳು. ಸರಿಯಾದ ಉತ್ತರ. ಇನ್ನೊಂದು ಏನಂತಾರೆ? ಇನ್ನೂ ಒಂದು ಹೇಳ್ತಾರೆ ಇಲ್ಲಿ, ಕುರುಡಿ ಕುರುಡಿ ಕುಠಾರ.
ಕುರುಡಿ ಕುಟಾರ, ಕುರುಡಿ ಕುಟಾರ, ಕಣಜದ ಹುಳ.
ಕುರುಡಿ ಕುಠಾರ ಅಲ್ವಾ? ಕುರುಡಿ ಕುಠಾರ ಮತ್ತು ಕಣಜದ ಹುಳು. ಸರಿಯಾದ ಉತ್ತರ, ಚಪ್ಪಾಳೆ. ಇನ್ನು ತಮಗೆ ಕೊನೆ ಪ್ರಶ್ನೆಗೆ ಬರ್ತಾ ಇದ್ದೀನಿ.
ಆಯಿತು.
ಹ್ಮ್ ಮೂಲೇಶನು ಹರನ ಮಂದಿರದಲ್ಲಿ ಈಶಾನ್ಯ ದಿಕ್ಕಿನಲ್ಲಿ ಆ? ಹರನ ಮಂದಿರದಲ್ಲಿ ಬಂದರೆ ಜೀವನಲ್ಲಿ ಯಾವ ಮನಸ್ಸು ಉಂಟಾಗುತ್ತದೆ?
ಧನ, ಧನ ವಸ್ತುಗಳು ಮತ್ತು ಕನ್ಯಾದಾನ, ಧರ್ಮಗಳ ಏನೇನು ದಾನ ಮಾಡ್ತೀವೋ ದಾನದ ಬುದ್ಧಿಯನ್ನು ಪ್ರಚೋದನೆ ಮಾಡುತ್ತಾನೆ.
ಹಾ. ಹ್ಮ್ ದಾನದ ಬುದ್ಧಿಯನ್ನು. ಇದರಲ್ಲಿ ಗೋ ಮ ಏನು ಧನ, ಹಾ, ಕನ್ಯೆ, ಹಾ, ಧರಣಿ ದಾನ ಅಲ್ವಾ?
ಗೋಧನ, ಕನ್ಯಾ, ಕನ್ಯಾದಾನ ಎಲ್ಲ ಈ ಪರಮಾತ್ಮನಿಗೆ ಪ್ರೀತಿಯಾದದ್ದು ಧರಣಿ ಧರಣಿ.
ಒಟ್ಟಿನಲ್ಲಿ ದಾನ ಮಾಡುವಂಥ ಒಂದು ಮನಸ್ಸು ಬರ್ತದೆ ಅಂತ ಹೇಳಿದ್ರಿ.
ಹೌದು,
ಸರಿಯಾದ ಉತ್ತರ. ಗೋ, ಧನ, ಧರಣಿ, ಕನ್ಯಾದಾನಗಳನ್ನು ಮಾಡುವ ಮನಸ್ಸು ಏನಂದ್ರೆ ಮೂಲೇಶನು ಹರನ ಮಂದಿರದಲ್ಲಿ ಬಂದರೆ ಜೀವನಲ್ಲಿ ಆ ಒಂದು ಮನಸ್ಸು ಉಂಟಾಗುತ್ತದೆ ಅಂತ ಹೇಳಿದರೆ ಎಲ್ಲ ಪ್ರಶ್ನೆಗಳಿಗೂ ನಿರರ್ಗಳವಾಗಿ ಚೆನ್ನಾಗಿ ಸೋದೆಯಿಂದ ಬಂದು ಸರಿಯಾಗಿ ಉತ್ತರವನ್ನು ಕೊಟ್ಟಿದ್ದೀರಾ.
ಈಶಾನ್ಯ ದಿಕ್ಕಿನ.
ತಮಗೆ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳಮ್ಮ.
ನಾವು ಈ ನಿಮ್ಮ ಹತ್ರನೇ Harikathamsara ಮೂವತ್ತೆರಡು ಸಂಧಿ ಮಾಡಿ ಸರ್ಟಿಫಿಕೇಟನ್ನು ತೊಗೊಂಡು ತೊಗೊಂಡು ತೊಗೊಂಡಿದ್ದೀವಿ.
ಹಾಂ, ಸರ್ಟಿಫಿಕೇಟ್ ತೊಗೊಂಡಿದ್ದೀರಾ. ಮತ್ತೆ ಯಾವ ಪರೀಕ್ಷೆ ಮಾಡಿದ್ದೀರಮ್ಮ?
ಮತ್ತು ಇವಾಗ ಇದು ಭಗವದ್ಗೀತೆ ತೊಗೊಂಡಿದ್ದೀವಿ, ಅದು ಮುಂದುವರ್ಸೋಕ್ಕಾಗಿಲ್ಲ.
ಮುಂದುವರಿಸಿಲ್ಲ. <laughs> ಓಕೆ ಓಕೆ, ಮುಂದುವರಿಸ್ಬೇಕು.
ವಾದಿರಾಜರ ದಯದಿಂದ ಇವಾಗ ಮುಂದೆ ಬರ್ಸ್ಬೇಕು ಅನ್ನೋ ಮನಸ್ಸಿದೆ, ಅದು ಬೇಗ ಕಾಲ ಕೂಡಿ ಬರಬೇಕು.
ಹಾಂ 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 ಹಾಂ, ಒಳ್ಳೆಯದು ಒಳ್ಳೆಯದು. ಭಾರತೀಯ Haridasa Sahitya Vidyalaya ದಲ್ಲಿ ಮಾಡಿದ್ದೀರಾ ಅಲ್ವಾ?
ಹೌದೌದೌದು. ಹ್ಞೂ ಹ್ಞೂ.
ಓಕೆ ಓಕೆ, ಧನ್ಯವಾದಗಳು.
ಧನ್ಯವಾದ, ನಮಸ್ಕಾರ. ನಿಮ್ಮ ದಂಪತಿಗಳಿಬ್ರಿಗೂ ನಮಸ್ಕಾರ.